ಬಾಗಲಕೋಟೆ ಜಿಲ್ಲಾ ಆಸ್ಪತ್ರೆಯಲ್ಲಿ ಮಗು ಕಳ್ಳಿ ಖಾಕಿ ವಶಕ್ಕೆ. ಬಾಗಲಕೋಟೆ ನವನಗರದ ಜಿಲ್ಲಾ ಆಸ್ಪತ್ರೆಯಲ್ಲಿ ಮೆಹಬೂಬಿ ನದಾಫ್ ಎಂಬುವವರು ನಿನ್ನೆ ಸಾಯಂಕಾಲ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದರು. ನಂತರ ಮೆಹಬೂಬಿಯವರು ಜನ್ಮ ನೀಡಿದ್ದ ನವಜಾತ ಶಿಶು ಕಳುವು ಆಗಿದೆ. ಸದ್ಯ ಈ ಮಗು ಕಳ್ಳತನ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದ್ದು, ಕಳುವಾಗಿದ್ದ ನವಜಾತ ಶಿಶುವು ಪಕ್ಕದ ವಾರ್ಡ್ನಲ್ಲೇ ಪತ್ತೆಯಾಗಿದೆ. ಜಿಲ್ಲಾ ಆಸ್ಪತ್ರೆಯಲ್ಲಿ ಡಾಕ್ಟರ್ ರಜನಿ ಎಂಬುವವರು ರೌಂಡ್ಸ್ಗೆ ಹೋದಾಗ ಪಕ್ಕದ ವಾರ್ಡ್ನಲ್ಲಿ ರಾಮದುರ್ಗ ತಾಲೂಕಿನ ಖಾನ್ಪೇಟ್ ಗ್ರಾಮದ ಸಾಕ್ಷಿ ಯಾದವಾಡ್ ಎಂಬ ಮಹಿಳೆ ತನ್ನ ಡಿಲಿವರಿ ಆಗಿಲ್ಲವಾದರೂ ಮಗುವಿಗೆ ಹಾಲು ಕುಡಿಸುತ್ತಿದ್ದಳು. ಇದನ್ನು ಗಮನಿಸಿದ ಡಾಕ್ಟರ್ ರಜನಿಯವರು ವಿಚಾರಣೆ ಮಾಡಿದಾಗ ಕಾಣೆಯಾಗಿದ್ದ ಮಗು ಇದೇ ಎಂಬುದು ಖಚಿತವಾಗಿ ಗೊತ್ತಾಗಿದೆ. ಮಗುವಿನ ತಾಯಿ ಮೆಹಬೂಬಿ ನದಾಫ್ ಅವರಿಗೆ ತೋರಿಸಿದ ಬಳಿಕ ಮಗು ತನ್ನದೇ ಎಂದು ಖಚಿತಪಡಿಸಿದ್ದಾರೆ. ಆಗ ಕಳ್ಳತನವಾಗಿದ್ದ ಮಗು ಪತ್ತೆಯಾಗಿದ್ದು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕೆ ಮಹಿಳಾ ಪೊಲೀಸರು ಹಾಗೂ ಅಧಿಕಾರಿಗಳು ಆಗಮಿಸಿ ಸಾಕ್ಷಿ ಎಂಬ ಮಹಿಳೆಯನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ಶಿಶುವನ್ನು ಕಳುವು ಮಾಡಿದ ಆರೋಪಿಯನ್ನು ಪೊಲೀಸರು ಬಂಧಿಸಿದ್ದಾರೆ ಮತ್ತು ನವನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಕಪ ತಕೊಂಬರ್ತೀನಿ, ಕಾಜ್ನಾಗ ಇಡ್ಬೇಕಂತ ಹೋಗ್ಯಾರ್ರಿ. ಮೂರು ಹುಡುಗರು ಅದಾವು, ನಿಮ್ದೊಂದು ನಾಲ್ಕನೇದು 10 ಗಂಟೆಗೆ ತಂದು ಕೊಡ್ತೀನಿ ಅಂತ ಹೇಳಿದ್ರು. ನಮ್ಮ ಮಾವ ಏನಂದ್ರೆ ಹಾಲು ಕುಡಿಸ್ಕೊಡ್ತೀವಿ ತಡಿ ಅಂತ, ನಾನು ಬರ್ತೀನಂತೆ ಅನ್ನೋದಕ್ಕೆ ಆಕಿ ತೊಗೊಂಡು ಹೋಗೇ ಬಿಟ್ಲು.
ಎಷ್ಟೊತ್ತಿಗೆ ಹೋದ್ರಿ?
4:30ಗೆ ಹೋದಾಳ್ರಿ. 4:30, 4ಕ್ಕೆ ಬಂದಾಳ, 4:30ಗೆ ಹೋದಾಳ ಆಕಿ. ಅಲ್ಲಿವರೆಗೂ ನಾ ಕೊಟ್ಟಿಲ್ಲ ಆಕಿಗೆ. 4:30ಗೆ ಆಕಿನ ಹಿಂಗೆ ಹೊತ್ಕೊಂಡಿಕಿನ ಪಟ್ನೆ ಹೋದ್ಲು.
ಏನಂತ ಹೇಳಿ ಹೋದ್ರಿ?
ಕಪ ತಕೊಂಬರ್ತೀನಿ ಅಂತ ಹೇಳಿ ಹೋದಾಕಿ ಇನ್ನೂ ಆದ್ರೂ ಪತ್ತೆ ಇಲ್ಲ. ಇವರೆಲ್ಲ ಹುಡುಕ್ತೀನಿ ಅಂದ್ರೆ ಏನು ಮಾಡ್ತಾರ ಗೊತ್ತಿಲ್ಲ.
ನರ್ಸ್ ಏನಂದ್ರ ಆಮೇಲೆ ನೀವು ನರ್ಸ್ನ ಕೇಳ್ತ?
ನರ್ಸ್ ಅದೀನಂತ ಹೇಳ್ಯಾಳ್ರಿ ಆಕಿ. ನಾನು ನರ್ಸ್ ಅದೀನಿ, ಮಂಗಳೂರು ಮೇಡಮ್ ಅಂತ ಹೇಳಿ ಕೇಳಿದ್ರು ಹೇಳ್ರಿ ಕೌಂಟ್ರ್ನ್ಯಾಗ, ಅವರು ಹೇಳ್ತಾರೆ ನೋಡ್ರಿ ಸಿಸ್ಟರ್ಗಳು ಅಂತ.
ಶ್ರೀಮತಿ ಮೈಬೂಬಿ ನದಾಫ್ ಅಂತ, ಅವರು ಗಂಡನ ಮನೆ ಬಂದು ಬದಾಮಿ. ಇಲ್ಲಿ ಬಾಗಲಕೋಟೆಗೆ ಅವರು ಸುಮಾರು 2 ತಿಂಗಳಿಂದನೂ ಕೂಡ ಬಾಗಲಕೋಟೆಯಲ್ಲಿ ತವ್ರ ಮನೆ ಇರೋದ್ರಿಂದ ಹಾಸ್ಪಿಟ್ಲಿಗೆ ತೋರ್ಸೋದಕ್ಕೆ ಬಂದಿದ್ದಾರೆ. ನಿನ್ನೆ ಡೇಟು ಕೊಟ್ಟಿದ್ದಾರೆ ಡೆಲಿವರಿಗೆ. ಸುಮಾರು 5 ಗಂಟೆ 17 ನಿಮಿಷಕ್ಕೆ ನಿನ್ನೆ ಡೆಲಿವರಿ ಆಗಿದೆ. ಸೊ ಡೆಲಿವರಿ ಆದ ನಂತರ ಇಲ್ಲೊಬ್ರು ಬಂದು ಲೇಡಿ, ಅನ್ನೋನು ಲೇಡಿ, ಅವರಿಗೆ ಒಂದು ಪರಿಚಯ ಮಾಡ್ಕೊಂತಿದ್ದಾರೆ. ನಾನು ಆಸ್ಪತ್ರೆಯಲ್ಲಿ ನರ್ಸ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ, ನನಗೆ ಇಷ್ಟೊಂದು ಸ್ಯಾಲ್ರಿ ಕೊಡ್ತಾ ಇದ್ದಾರೆ ಅಂತ, ಏನಾದರೂ ನಿಮಗೆ ಎಮರ್ಜೆನ್ಸಿ ಇತ್ತಂದ್ರೆ ನನಗೆ ಅಟೆಂಡ್ ಮಾಡ್ತೀನಿ ತಿಳಿಸಿ ಅಂತ ಹೇಳಿದ್ದಾರೆ. ಸೊ ಆನಂತರ ಮತ್ತೆ ಪುನಃ 7:15 ಗಂಟೆಗೆ ಬಂದಿದ್ದಾರೆ. ಬಂದ ನಂತರ ಕೂಡ ಇವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡಿದ್ದಾರೆ. ಅವ್ರದ್ದು ಯಾರು ಶ್ರೀಮತಿ ಮೈಬೂಬಿ ನದಾಫ್ ಇದ್ದಾರೆ, ಅವ್ರದ್ದು ಸಿಸ್ಟರ್ ಮತ್ತು ತಾಯಿ ಕೂಡ ಜೊತೆಗಿದ್ದಾರೆ. ಅವ್ರ ಸಿಸ್ಟರ್ ಕೂಡ ಅವರು ಮಾತಾಡಿದ್ದಾರೆ. ಆ ನಂತರದಲ್ಲಿ ಬೆಳಗಿಂದು ಜಾವ ಸುಮಾರು